Tungabhadra ಡ್ಯಾಂನಲ್ಲಿ ಗೇಟ್ ಮುರಿದು ಜಲಾಘಾತ ಸಂಭವಿಸಿದೆ. ಕರುನಾಡು ಸೇರಿ ತೆಲಂಗಾಣ, ಆಂಧ್ರ ರಾಜ್ಯಕ್ಕೆ ಜಲಭೀತಿ ಎದುರಾಗಿರುವಂಥದ್ದು. ಸತತ ಹದಿನೆಂಟು ಗಂಟೆಗಳಿಂದ T B dam gate open ಆಗಿದೆ. ಈವರೆಗೂ ಕೂಡ ನದಿಯಿಂದ ಅಂದರೆ ಜಲಾಶಯದಿಂದ ಮೂರುವರೆ ಟಿ ಎಂ ಸಿ ನೀರನ್ನ ಹೊರಕ್ಕೆ ಬಿಡಲಾಗಿದೆ. ಜಲಾಶಯದಿಂದ ಮೂರುವರೆ ಟಿ ಎಂ ಸಿ ನೀರು ಹೊರ ಹೋಗಿದೆ. ಡ್ಯಾಂ ಭದ್ರತೆಗೆ ತೊಂದರೆಯಾಗದಂತೆ ಕ್ರಮ ಅಂತ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ ಡಿ ಕೆ ಶಿವಕುಮಾರ್. ಇನ್ನು ಟಿ ಬಿ ಡ್ಯಾಂನಲ್ಲಿ ಏನು ಚೈನ್ ಕಟ್ಟಾಗಿತ್ತಲ್ಲ, ಆ ಒಂದು ಗೇಟ್ನ ಚೈನ್ ಕಟ್ಟಾಗಿದ್ರಿಂದ ನೀರನ್ನು ಹರಿಬಿಡಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಸದ್ಯಕ್ಕೆ ನೀರು ಹರಿಬಿಡ್ತಾ ಇರುವಂತಹ ದೃಶ್ಯಾವಳಿಗಳನ್ನು ನೋಡ್ತಾ ಇದ್ದೀರಾ. ಮೂರುವರೆ ಟಿ ಎಂ ಸಿ ನೀರನ್ನ ಈಗಾಗಲೇ ಹರಿಬಿಡಲಾಗಿದೆ. ಹೀಗಾಗಿ ಆಂಧ್ರ, ತೆಲಂಗಾಣ ಮತ್ತು ಕರ್ನಾಟಕದ ಗಡಿ ಭಾಗದಲ್ಲಿರುವಂತಹ ಹಳ್ಳಿಗಳಿಗೆ, ಗ್ರಾಮಗಳಿಗೆ ಜಲಾಘಾತ ಎದುರಾಗಿರುವಂಥದ್ದು. ಪ್ರವಾಹ ಭೀತಿ ಕೂಡ ಶುರುವಾಗಿಬಿಟ್ಟಿದೆ. ಸ್ಥಳಕ್ಕೆ ಅನೇಕ ಮಂದಿ ಭೇಟಿಯನ್ನು ಕೊಡ್ತಾ ಇದ್ದಾರೆ. ಸದ್ಯಕ್ಕೆ ಅಧಿಕಾರಿಗಳು ಕೂಡ ಪರಿಶೀಲನೆ ನಡೆಸಿದ್ದಾರೆ. ಡ್ಯಾಮ್ ಭದ್ರತೆಗೆ ತೊಂದರೆಯಾಗದಂತೆ ಎಲ್ಲ ರೀತಿಯಾದಂತಹ ಕ್ರಮವನ್ನು ತೆಗೆದುಕೊಳ್ಳಲಾಗುತ್ತೆ ಅಂತ ಡಿ ಕೆ ಶಿವಕುಮಾರ್ ಅವರು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಹದಿನೆಂಟು ಗಂಟೆಗಳಿಂದಲೂ ಕೂಡ ಟಿ ಬಿ ಡ್ಯಾಂನ ಗೇಟ್ಗಳನ್ನು ಓಪನ್ ಮಾಡಲಾಗಿದೆ. ಇದರಿಂದ ಕುಡಿಯುವ ನೀರನ್ನು ಕೂಡ ಶೇಖರಣೆ ಮಾಡಿಕೊಳ್ಳಲಾಗಿತ್ತು, ಅದಕ್ಕೂ ಕೂಡ ತೊಂದರೆ ಆಗ್ತಾ ಇದೆ. ಆ ಭಾಗದ ಅನ್ನದಾತರಿಗೂ ಕೂಡ ಸಾಕಷ್ಟು ಶಾಕ್ ಆಗಿರುವಂಥದ್ದು. ದುರಸ್ತಿ ಕಾರ್ಯ ಕೂಡ ನಡೀತಾ ಇದೆ. ಆದಷ್ಟು ಬೇಗ ಸಮಸ್ಯೆಯನ್ನು ಸರಿಪಡಿಸಿದ್ರೆ ನೀರು ಹರಿಯೋದನ್ನು ತಡಿಬಹುದು. ಇಲ್ಲದಿದ್ರೆ ತೆಲಂಗಾಣ, ಆಂಧ್ರ ಭಾಗದಲ್ಲೂ ಕೂಡ ದೊಡ್ಡ ಮಟ್ಟದ ಅವಾಂತರ ಸೃಷ್ಟಿಯಾಗುವಂತಹ ಸಾಧ್ಯತೆ ಕೂಡ ಇದೆ. ಯಾಕಂತಂದ್ರೆ ಮೂರುವರೆ ಟಿ ಎಂ ಸಿ ನೀರು ಅಂದರೆ ಸಾಮಾನ್ಯ ಅಲ್ಲ. ದೃಶ್ಯಾವಳಿಗಳಲ್ಲೇ ಗಮನಿಸ್ತಾ ಇದ್ದೀರಾ ನೀರು ಹರಿತಾ ಇರುವಂಥದ್ದನ್ನ ನೋಡಿ. ಹತ್ತೊಂಬತ್ತನೇ ಗೇಟ್ ಏನಿದೆಯಲ್ಲ, ಇದೇ ಗೇಟ್ನ ಒಂದು ಚೈನ್ ಕಟ್ಟಾಗಿರುವಂಥದ್ದು. ಹೀಗಾಗಿ ನೀರು ಹರಿಸಬೇಕಾದಂತಹ ಪರಿಸ್ಥಿತಿಯಲ್ಲಿ ಅಧಿಕಾರಿಗಳು ಕೂಡ ಇದ್ದಾರೆ. ಆದಷ್ಟು ಬೇಗ ಅಲ್ಲಿ ಆಗಿರುವಂತಹ ಸಮಸ್ಯೆಯನ್ನ ಸರಿಪಡಿಸಬೇಕಾದಂತಹ ಪರಿಸ್ಥಿತಿ ಇದೆ. ಹೀಗಾಗಿ ಕೆಲಸವನ್ನು ಕೂಡ ಕಾರ್ಮಿಕರು ಮಾಡ್ತಾ ಇದ್ದಾರೆ. ಇದೇ ಹತ್ತೊಂಬತ್ತನೇ ಗೇಟ್ನಿಂದ ನೀರು ಪೋಲಾಗ್ತಾ ಇತ್ತು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.